ಸರ್, ನಿನ್ನೆ ಪ್ರೈಮ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ದಾರೆ, ಇದು ಟ್ರೈಲರು, ಅಭಿವೃದ್ಧಿಯ ಟ್ರೈಲರ್, ಇನ್ನು ನೆಕ್ಸ್ಟು ನಾವು ಅಫಿಷಿಯಲ್ ಸಿನಿಮಾ ತೋರಿಸ್ತೀವಿ,
ಅಭಿವೃದ್ಧಿ ಆಗಿದ್ರಲ್ಲೂ ಟ್ರೈಲರ್ ಆಗೋದು, ಅಭಿವೃದ್ಧಿ ಆಗಿದ್ರಲ್ಲ ಟ್ರೈಲರ್ ಆಗೋದು. ಅಭಿವೃದ್ಧಿನೇ ಶೂನ್ಯ, ಟ್ರೈಲರ್ ಹೆಂಗೆ?
ಪಿಕ್ಚರ್ ಬಾಕಿ ಇದೆ ಅಂತ.
ಇನ್ನು ಪಿಕ್ಚರ್ ಬಾಕಿ ತೋರಿಸ್ತೀವಿ ಅಭಿವೃದ್ಧಿ.
ಆಯ್ತಪ್ಪ, ಸುಳ್ಳಿನ ಪಿಕ್ಚರ್ ಬಾಕಿ ಇದೆ. ಇಲ್ಲಿವರೆಗೆ ಹೇಳಿರೋದೆಲ್ಲ ಸುಳ್ಳಿನ ಕನಸುಗಳು, ಅದರ ಕನ್ ಬಾಕಿ ಉಳಿದಿದೆ ಸುಳ್ಳು ಅಷ್ಟೆ.
ಸರ್, ಈಗ ಅವರೆಲ್ಲ ನಾನ್ನೂರು ಮೇಲೆ ನಾವು ಗೆಲ್ತೀವಿ ಅಂತ ಹೇಳಿದ್ರು. ತಾವು ತಾವು ಏನ್ ಹೇಳ್ತೀರಿ ಸರ್?
ಯಾಕೆ ಗೊತ್ತಾ, ಅವರು ಇನ್ನೂರು ಒಳಗಡೆನೆ ಗೆಲ್ಲೋದು. ಅದಕ್ಕೆ ಅವ್ರು ಸರ್ವೆ ಮಾಡಿಸಿದ್ದಾರೆ, ಇನ್ನೂರು ಒಳಗಡೆ ಇದೆ ಅವರು. ಅದಕ್ಕೆ ನಾನ್ನೂರು ನಾನ್ನೂರು ಅಂತ ಸ್ಟ್ರಾಟಜಿಕ್ಕಾಗಿ ಹೇಳ್ತಾ ಇದ್ದಾರೆ.
ಅವ್ರು ಮೊದಲಿಂದನೂ ಕೂಡ ಅದೇ ಮೊದಲಿಂದನೂ ಕೂಡ ಅದೇ ಥರದ ಒಂದು ಸ್ಟ್ರಾಟಜಿ ಇದೆ
ಆ ನಂಗೆ ಗೊತ್ತಿಲ್ಲ, ನಮ್ಮ ಟಾರ್ಗೆಟ್ಟು ನಾನು ನನಗೆ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ನಾನು ಇಂಡಿಯಾ ಕರ್ನಾಟಕದ್ದು ಹೇಳ್ತೀನಿ, ಇಪ್ಪತ್ತು ಸೀಟ್ವರೆಗೂ ಗೆಲ್ತೀವಿ
ಕರ್ನಾಟಕದಲ್ಲಿ. ಇಪ್ಪತ್ತು
ಕರ್ನಾಟಕದಲ್ಲಿ. Up to twenty seats will win. I am confident of winning twenty seats. ಅದು ಸ್ಟ್ರಾಟಜಿ.
ಇಪ್ಪತ್ತೈದು ನಿಂತೇ ಇಲ್ವಲ್ಲ ಅವರು.
ಇಪ್ಪತ್ತೆಂಟು ಸೋ ಸೋಲ್ತಾರಲ್ಲ, ಅದಕ್ಕೆ ಇಪ್ಪತ್ತೆಂಟು ಅಂತ ಹೇಳ್ಬಿಡೋದು.
ಹಾಂ
ಕೇಳಪ್ಪ, ಜನಗಳು ಅಷ್ಟು ದಡ್ಡರಲ್ಲ. ಜನ ಮರಳು ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಮರ್ ಫೂಲ್ ಆಗ್ತೀವಿ. ಜನರನ್ನ ದಡ್ಡರು ಮಾಡೋಕ್ಕಾಗಲ್ಲ. ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ.
ಸರ್, ಮೊನ್ನೆ ಯತೀಂದ್ರ ಅವರು ಒಂದು ಮಾತು ಹೇಳಿದ್ರು ಸರ್.
ಬಿಜೆಪಿ ಬಿಜೆಪಿ ಸರ್
ಸರ್ ಸರ್ ಯತೀಂದ್ರ ಸರ್ ಮೊನ್ನೆ ಒಂದು
ಒಬ್ಬರು ಒಬ್ಬರು ಒಬ್ಬರು
ಬಿಜೆಪಿ ಬಹುತೇಕ ಕ್ಷೇತ್ರಗಳಲ್ಲಿ
ಮಾತು ಹೇಳಿದ್ರು ಅಮಿತ್ ಶಾ ವಿಚಾರದಲ್ಲಿ, ಅಮಿತ್ ಶಾ ಅವ್ರ ವಿಚಾರದಲ್ಲಿ.
ಹಾಂ
ಅದಕ್ಕೆ ಬಿಜೆಪಿ ಅವರು ಸಂಸ್ಕಾರದ ಪಾಠ ಹೇಳ್ಕೊಡ್ತಾ ಇದ್ದಾರೆ ಅಮಿತ್ ಯತೀಂದ್ರ ಸರ್.
ಸಂಸ್ಕಾರನೇ ಗೊತ್ತಿಲ್ವಲ್ಲ ಅವ್ರಿಗೆ.
ಹ್ಞೂ
ಯತೀಂದ್ರ ಹೇಳಿರೋದು ಸಿ ಬಿ ಐನವರು ರಿಪೋರ್ಟನ್ನು ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ.
ಹ್ಞೂ
ಕೋರ್ಟ್ ಕೊಟ್ಟಿರ್ತಾರೆ, ಸಿ ಬಿ ಐನವರು ಕೋರ್ಟ್ ಕೊಟ್ಟರು,
ಹಾಂ, ಕೋರ್ಟಿಗೆ ಕೊಟ್ಟಿದ್ದಾರಲ್ಲ ಸಿ ಬಿ ಐನವರು, ಅದರ ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ. ಸಿ ಬಿ ಐನವರು ಕೊಟ್ಟಿರೋದು ವರದಿ ತಪ್ಪ, ಸರಿನಾ ಸುಳ್ಳ? ಹಾಂ, ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ.
ಹ್ಞೂ
ಏನು
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಹೊರತು ಅಮಿತ್ ಶಾನ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಏನಿಲ್ಲ.
ಅಲ್ಲಿಗೆ
ಸರ್ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಭೇಟಿ ಆಗ್ತಾರೆ ಸರ್ ತಾವು?
ನಾನು ಭೇಟಿಯಾಗಿದ್ದೀನಿ,
ಅಲ್ಲ, ಈಗ ನಾಳೆ ಭೇಟಿ ಆಗ್ತೀರಾ?
ನಾನು ಭೇಟಿ ಮಾಡಲ್ಲ. ಮಾದೇವಪ್ಪ ಹೋಗಿ ಭೇಟಿ ಮಾಡಿದ್ದಾರೆ,
ಕನ್ವಿನ್ಸಿಂಗ್ ಆಗಿದ್ದಾರೆ
ನೀವು ಮಾತಾಡಿದ್ರ ಸರ್?
ವೆಂಕಟೇಶ್ನ ಹೋಗಿ ಭೇಟಿ ಮಾಡಿದ್ದಾರೆ.
ನೀವು ಮಾತಾಡಿದ್ರ ಸರ್?
ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್
ಹಾಂ,
ಸರ್ ನೀವು
ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್.
ಇವ್ರನ್ನ ಕೇಳಿ, ನನಗೆ ಗೊತ್ತು.
ಸರ್ ನೀವು ಮಾತಾಡಿದ್ರ ಸರ್?
ನಾನು ಭೇಟಿ ಮಾಡಿದ್ರಲ್ಲೂ ನಾನು ಕೇಳೋದು, ಇವ್ರನ್ನ ಕೇಳಿ.
ಅಲ್ಲ ಸರ್, ತಾವು ದೂರವಾಣಿಯಲ್ಲಿ ಮಾತಾಡಿದ್ರೆ ಫೋನಲ್ಲಿ ಮಾತಾಡಿದ್ರಿ ಅಂತ ಸರ್.
ದೂರವಾಣಿಲೂ ಮಾತಾಡಿಲ್ಲ, ಭೇಟಿನೂ ಆಗಿಲ್ಲ.
ಆಪರೇಷನ್ ಹಸ್ತದ ಸಿನಿಮಾ ಇನ್ನೂ ಬಾಕಿ ಇದೆಯಾ ಸರ್?
ಆ
ಅಂದರೆ ಯಾರು ಬರ್ತಾ ಇದ್ದಾರೆ ಇನ್ನು B J P J D S ಅಂತ?
ಆಪರೇಷನ್ ಹಸ್ತದ ಸಿನಿಮಾ ಇನ್ನೂ ಬಾಕಿ ಇದೆಯಾ?
ಕಾಂಗ್ರೆಸ್ಗಿನ್ನೂ ಯಾರು ಬರ್ತಾ ಇದ್ದಾರಾ? ಜೆ ಡಿ ಎಸ್.
ಭಾಳ ಜನ ಬರ್ತಾ ಇರ್ತಾರೆ.
ಹಾಂ,
ಸಿ, ಕಾಂಗ್ರೆಸ್ ಸಿದ್ಧಾಂತ ಒಪ್ಕೊಂಡು ಯಾರು ಬಂದರೂ ಸ್ವಾಗತ ಇದೆ. ಸಿದ್ಧಾಂತ ಒಪ್ಕೋಬೇಕು, ಲೀಡರ್ಶಿಪ್ ಒಪ್ಕೋಬೇಕು, ಅಂಥವರಿಗೆ ಸ್ವಾಗತ ಇದೆ.
ಮೈಸೂರು ಚಾಮರಾಜನಗರದ ವಿಚಾರದ ಎಷ್ಟು ಕಾನ್ಫಿಡೆನ್ಸ್ ಇದೆ ಮೈಸೂರು ಚಾಮರಾಜನಗರ?
ಹಾಂ, ಎರಡೂ ಗೆಲ್ತೀವಿ. ಮೈಸೂರು ಗೆಲ್ತೀವಿ, ಚಾಮರಾಜನಗರನೂ ಗೆಲ್ತೀವಿ.
ಈ ಬಾರಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ ಅದನ್ನೇ ಮೈಸೂರು ಚಾಮರಾಜನಗರ ಹೆಚ್ಚು ಹೆಚ್ಚು ಕಾನ್ಸಂಟ್ರೇಟ್.
ಹಾಂ, ಏನು ಹಾಗೇನಿಲ್ಲ, ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೂ ಮಾಡ್ತಾಯಿದ್ದೀನಿ, ಇದಕ್ಕೂ ಮಾಡ್ತಾಯಿದ್ದೀನಿ. ಈಗ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ. ಹಾಂ, ನಾಳಿದ್ದು ಬೆಂಗಳೂರಿನಲ್ಲೇ ಇರ್ತೀನಿ. ಮೈಸೂರು ಬೆಂಗಳೂರು ಸಿಟಿ ಅವ್ರ ವರ್ಕರ್ಸ್ ಜೊತೆ ಮಾತಾಡ್ತೀನಿ. ಆಮೇಲೆ ಆರನೇ ತಾರೀಕು ಬೇರೆ ಜಿಲ್ಲೆಗೆ ಹೋಗ್ತೀವಿ.
ಈಗ ಮೋದಿಯವ್ರ ರ್ಯಾಲಿಗಳು ಫಿಕ್ಸ್ ಆಗ್ತಾ ಇದಾವೆ ಸರ್, ಇನ್ಕ್ಲೂಡಿಂಗ್ ಮೈಸೂರು ಸಮೇತ. ಒಂದು ಐದಾರು
ಮಾಡಲಿ ಪಾಪ, ಹೋದ ಸರಿನೂ ಮಾಡಿದರು. I welcome it. See, ಚುನಾವಣೆಯಲ್ಲಿ ಪ್ರಚಾರ ಮಾಡಬೇಡಿ ಅಂತ ಹೇಳೋಕ್ಕಾಗತ್ತಾ? ಮೈಸ್ ನಿನ್ನೆ ಹೋದ ಸರಿ ಮೈ ಬೆಂಗಳೂರು ನಂಜನಗೂಡಿನಲ್ಲೂ ಪಾದಯಾತ್ರೆ ಮಾಡಿದ್ರಲ್ಲ, ಪಬ್ಲಿಕ್ ಫಂಕ್ಷನ್ ಮಾಡಿದ್ರಲ್ಲ, what is the result?
ಸೋತ್ರು ಸೋತ್ರು
ಹಾಂ, ಮತ್ತೆ
ಸರ್, ಈಗ ಕೋಟಿ ಕೋಟಿವರೆಗೂ ರೀಚ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಬರಲಿ ಅವರು ಪಾಪ.
ಯಾವ ಅಂಶಗಳು ತಮ್ಮನ್ನು ಕೈ ಹಿಡಿತವೆ ಅಂತ, ಯಾವ ಅಂಶಗಳು ತಮ್ಮ ಪಕ್ಷ ಕೈ ಹಿಡಿತವೆ ಅಂತ?
ಹಾಂ, see the failures of the government of India, Modi ಸರ್ಕಾರದ ಫೇಲ್ಯೂರ್ಸ್ಗಳು, ಆಮೇಲೆ ನಮ್ಮ ಸರ್ಕಾರದ ಸಾಧನೆಗಳು,
ಗ್ಯಾರಂಟಿ.
ಗ್ಯಾರಂಟಿಗಳು, ಸಾಧನೆ ಗ್ಯಾರಂಟಿಗಳ ಜೊತೆಗೆ ಬೇರೆ ಮ್ಯಾನಿಫೆಸ್ಟೋನಲ್ಲಿ ಇರ್ತಕ್ಕಂಥ ಭರವಸೆಗಳನ್ನು ಕೂಡ ಈಡೇರಿಸಿದ್ವಿ.
ಹ್ಞೂ ಸರ್, ನಿನ್ನೆ ಸರ್ ಸರ್ ನಿನ್ನೆ ದೇವೇಗೌಡರು ಹೇಳಿದ್ದಾರೆ ತಮ್ಮ ಗರ್ವ ಭಂಗ ಆಗಬೇಕು ಈ ಬಾರಿ
ಗರ್ವ ಇದ್ರಲ್ಲೂ ಭಂಗ ಮಾಡೋರು, ನನಗೆ ಯಾವ ಗರ್ವನೂ ಇಲ್ಲ. ದೇವೇಗೌಡರು ಹೇಳೋದನ್ನು ಹೇಳದೆ ಅಷ್ಟೇ. Is it not a fact? ದೇವೇಗೌಡರು ನಾನು ಮುಂದಿನ ಜನ್ಮದಲ್ಲಿ ಹುಟ್ಟೋದಾದರೆ ಮುಸ್ಲಿಮಾಗಿ ಹುಡ್ತೀನಿ ಅಂತ ಹೇಳಿದ್ರೋ ಇಲ್ವೋ?
ಹೇಳಿದ್ದಾರೆ.
ಅದು ಹೇಳಿದ್ರೆ ತಪ್ಪ?
ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದರೆ ಉಂಟು.
ಅದಾಯಿತು. ಮೋದಿಯವರು ಪ್ರಧಾನಮಂತ್ರಿ ಆದರೆ ಈ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು, ಅದು ಹೇಳಿದ್ರೆ ತಪ್ಪ? ಹಾಂ, ಆಮೇಲೆ ಈ ಮೋದಿಯವ್ರ ಜೊತೆ ಚೆನ್ನಾಗವ್ರೆ ಅಪ್ಪ, ಚೆನ್ನ ಅವರೇ ಹೇಳಿರೋದು ಅವಿನಾವ ಭಾವ ಸಂಬಂಧ ಇದೆ ನನಗೂ ಮೋದಿಗೂ ಅವಿನ.
ಅವ್ರು ಹೇಳಿದ್ದನ್ನು ಹೇಳ್ತಾ ಇದ್ದಾರೆ.
ಹಾಗಾದ್ರೆ ಬೇಕಿದ್ರೆ ಮಾಡಿಸಿ, ಸುಳ್ಳು ಯಾಕೆ ಹೇಳ್ತೀರಿ? ಮುಂದೆ ಎನ್ ಡಿ ಎ ಬಂದರೆ ಮಾಡಿಸ್ತಾರಂತೆ, ಈಗಲೇ ಮಾಡಿಸ್ಬಿಡಿ, ಚೆನ್ನಾಗಿದ್ದೀರಲ್ಲ ನೀವು. ಅದು ಹೇಳಿದೆ ನಾನು. ಹಾಂ, ಇದು ಸತ್ಯನ ಗರ್ವನ ಇದು?
ಗರ್ವನ ಗರ್ವನ ಇದು.
ಹಾಂ, ಸತ್ಯ ಹೇಳಿದ್ರೆ ಅವ್ರ ದೃಷ್ಟಿನಲ್ಲಿ ಗರ್ವ, ಸುಳ್ಳು ಹೇಳೋದವ್ರು ಅವರು.
ಹಂಗಾಗಿ
ನಾನು ಸತ್ಯ ಹೇಳಿದ್ದೀನಿ, ಅದನ್ನು ಗರ್ವ ಅಂತಾರೆ. ಏನು ಮಾಡೋದಪ್ಪ?
ಗರ್ವ ಅಂದ್ರೂ ಚಿಂತೆ ಇಲ್ಲ, ಸತ್ಯ ಹೇಳ್ತೀರಾ.
ಆ
ಗರ್ವ ಅಂದ್ರೂ ಚಿಂತೆ ಇಲ್ಲ, ಸತ್ಯ ಹೇಳ್ತೀರಾ.
ನಾನು ಸತ್ಯ ಹೇಳೋದೇ ಗರ್ವ.
ಅದನ್ನೇ ಸರ್, ಹಂಗಂದ್ರೂ ಹೇಳ್ ಅಲ್ಲಲ್ಲ
ಏ, ನೀನು ನಿನ್ನ ಪ್ರಶ್ನೆ ನನಗೆ ಅರ್ಥ ಆಗಲ್ವೇನೆಯ?
ಸರ್, ನಾನು ಕೇಳ್ತಾ ಇರೋದು ಸರ್.
ಹಾಗೆ ಕೇಳಪ್ಪ. ಗ ಸತ್ಯ ಹೇಳೋದಿಲ್ಲ ಗರ್ವ ಅಲ್ಲ, ಅವ್ರು ತಿಳ್ಕೊಂಡಿರೋದು ಹಂಗೆ.
ಓಕೆ, ಹೌದು, ಅವ್ರು ತಿಳ್ಕೊಂಡಿರೋದು. ಹ್ಞೂ
ಹೋದ್ ಕಡೆ ಎಲ್ಲ ಏನ್ ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ ತೋರಿಸ್ತಾರಲ್ಲ ಸರ್, ಹೋದ್ ಕಡೆ ಎಲ್ಲ ನಿಮ್ಮ ಮೇಲೆ ತುಂಬಾ.
ಆ ಭಾಳ ವರ್ಷ ಜೊತೇಲಿ ಇದ್ವಲ್ಲ, ಅದಕ್ಕೆ ಪ್ರೀತಿ ತೋರಿಸ್ತಾರೆ.
ಸರ್, ಬಟ್ ಸರ್ ಅವ್ರು ಹೇಳ್ತಾ ಇದಾರೆ ಮೈತ್ರಿ ಅಂದ್ರೆ ಹೆಂಗಿರ್ಬೇಕನ್ನೋ ತೋರಿಸ್ಕೊಡ್ತೀವಿ ಈ ಸತಿ ನಾವು ಅಂತ. ಮೈತ್ರಿ ಅಂದ್ರೆ
ಹೋದ್ ಸರಿ ಇನ್ನೂ ತೋರಿಸಿದ್ರಲ್ಲ, ಜೆ ಡಿ ಎಸ್ ಜೊತೆ ನಮ್ಮ ಜೊತೆ ಅಲಯನ್ಸ್ ಇತ್ತಲ್ಲಪ್ಪ ಜೆ ಡಿ ಎಸ್ ಅವರು, ಹೋದ್ ಸರಿ ತೋರಿಸ್ನಿಲ್ವಾ?
ಈ ಸತಿ ಬಿಜೆಪಿ ತೋರಿಸ್ತಾರ, ಈ ಸತಿ ಬಿಜೆಪಿ ತೋರಿಸ್ತಾರೆ ಸರ್, ಈ ಸತಿ ಬಿಜೆಪಿ
ಆ ಓ ನೋಡಯ್ಯ, ನಾನು ನೀನು ಜೊತೆಯಾಗೋದಲ್ಲ, ಕೆಳಗಡೆ ಜನರು ಜೊತೆಯಾಗಬೇಕು. ಜನರಿಗೆ ಅವ್ರು ಯ ಬಡವರಿದ್ದಾರಲ್ಲ, ಯಾವ ಪಾರ್ಟಿಗೂ ಸೇರಿದವರಲ್ಲ, ಬಡವರು ಹಸಿವು ನೀಗ್ಸೋದಿದೆಯಲ್ಲ, ಅದು ಭಾಳ ಮುಖ್ಯ.
Sir, supreme court ಇಂದ notice sir sir sir
Sir sir supreme sir sir supreme court ಇಂದ ನೋಟಿಸ್ ಬಂದಿತ್ತಲ್ಲ ಕಾಂಗ್ರೆಸ್ ಪಕ್ಷ, ರಿಲೀಫ್ ಸಿಕ್ಕಿದೆ ಸರ್ ಈಗ.
ಎಲ್ಲಿ? ಇಲ್ಲ, ಕೋರ್ಟ್ಗೂ
ಸುಪ್ರೀಂ
ಸುಪ್ರೀಂ ಕೋರ್ಟ್
ಹೋಗ್ತಾರೆ, ಕೋರ್ಟ್ಗೂ, ಸುಪ್ರೀಂ ಕೋರ್ಟ್.
ಅರೆ ರಿಲೀಫ್ ಕೊಟ್ಟಿದೆ ಸರ್ ಈಗ ಸರ್, ರಿಲೀಫ್ ಕೊಟ್ಟಿದೆ.
ರಿಲೀಫ್ ಕೊಟ್ಟಿದ್ದಾರೆ ಸರ್. ಬನ್ನಿ ಹೊರಗೆ ಬನ್ನಿ, ರಿಲೀಫ್ ಕೊಟ್ಟಿದ್ದಾರೆ.